ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮೈಕ್ರೋ ಫೈನಾನ್ಸ್ ವಿರುದ್ಧ ತೀವ್ರಗೊಂಡ ಹೋರಾಟ. ಮಂಡ್ಯದಲ್ಲಿ ರೈತರಿಂದ ವಿನೂತನ ಚಳವಳಿ, ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಕೆ. ವೃತ್ತಿಪರ ಛಾಯಾಚಿತ್ರಗ್ರಾಹಕರಿಂದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ. ಮಾಂಡವ್ಯ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಸಂಘ ಆಯೋಜನೆ. ಛಾಯಾಚಿತ್ರಗಾರರ ಕಾರ್ಯತತ್ಪರತೆಗೆ ಪ್ರಶಂಸೆ. ಕುಷ್ಠರೋಗ ಅರಿವು ಆಂದೋಲನ ಯಶಸ್ವಿಗೆ ಸಲಹೆ. ಮಕ್ಕಳ ಪೋಷಕರಿಗೆ ದುಷ್ಪರಿಣಾಮ ಕುರಿತು ಪತ್ರ ಬರೆಸಲು ಸೂಚನೆ. ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಆದೇಶ. ಅಂಡರ್ಪಾಸ್ ನಿರ್ಮಾಣಕ್ಕೆ ಒತ್ತಾಯ. ಹಲಗೂರು ಆಸ್ಪತ್ರೆ ಮೇಲ್ದರ್ಜೆಗೇರಿಸಲು ತಾಕೀತು. ಜನವರಿ 31ರಂದು ಹಲಗೂರಿನಲ್ಲಿ ಪ್ರತಿಭಟನೆ ಎಚ್ಚರಿಕೆ. ಮೈಕ್ರೋ ಫೈನಾನ್ಸ್ ವಿರುದ್ಧ ಮಂಡ್ಯ ಜಿಲ್ಲೆಯಾದ್ಯಂತ ಹೋರಾಟ ತೀವ್ರಗೊಳ್ಳುತ್ತಿದ್ದು, ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಮಂಡ್ಯದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ಗಮನವನ್ನು ಮತ್ತು ಜಿಲ್ಲಾಡಳಿತದ ಗಮನವನ್ನು ಸೆಳೆಯಲಾಯಿತು. ರಾಜ್ಯ ಸರ್ಕಾರ ಅಥವಾ ಮುಖ್ಯಮಂತ್ರಿಗಳು ಅಥವಾ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಏನೇ ಸೂಚನೆಯನ್ನು ಕೊಟ್ಟರೂ ಕೂಡ ಮೈಕ್ರೋ ಫೈನಾನ್ಸ್ ಹಾವಳಿ ನಿರಂತರವಾಗಿ ಹೆಚ್ಚಾಗ್ತಾ ಇದೆ. ಮೊನ್ನೆ ಹಲಗೂರು ಸಮೀಪದ ಒಂದು ವಿಡಿಯೋನ ನಮ್ಮ ರಿಪೋರ್ಟರು ಕಳಿಸಿದ್ರು, ನೀವು ನೋಡ್ತಾ ಇದ್ರಿ. ಯಾವುದೇ ನಿರ್ದಾಕ್ಷಿಣ್ಯ ಇಲ್ಲದೆ ಆ ಮಗುವನ್ನು, ತಾಯಿ ಮಗುವನ್ನು ಆಚೆಗೆ ಹಾಕಿ ಬೀಗವನ್ನು ಲಾಕ್ ಮಾಡಿಕೊಂಡು ದೌರ್ಜನ್ಯ ಮೆರೆದಿರುವಂಥ ಪ್ರಸಂಗವನ್ನು ನೀವು ಗಮನಿಸ್ತಾ ಇದ್ರಿ. ಇದು ಬಹುಶಃ ಈ ಕಂಟ್ರೋಲ್ಗೆ ಸಿಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆಯ್ತಲ್ಲ, ಒಂದು ಇತಿಮಿತಿ ಇಲ್ಲದೆ ಒಂದು ಬದುಕಿನ, ರೈತರ ಬದುಕಿನ ಜೊತೆ ಚೆಲ್ಲಾಟ ಆಡುವಂಥ ಕೆಲಸವನ್ನು ಮೈಕ್ರೋ ಫೈನಾನ್ಸ್ಗಳು ಮಾಡ್ತಿರುವಂಥದ್ದು. ಬಹುಶಃ ಇದಕ್ಕೆ ಲಗಾಮ್ ಹಾಕೋದಕ್ಕೆ ಸರ್ಕಾರದಿಂದ ಸಾಧ್ಯವಾಗ್ತಾ ಇಲ್ಲ, ಪೊಲೀಸರಿಂದ ಸಾಧ್ಯವಾಗ್ತಾ ಇಲ್ಲ. ಯಾಕಂದರೆ ಎಷ್ಟು ಸಲೀಸಾಗಿ ಅವರು ರೈತರನ್ನು ಬೆದರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ಹೆಣ್ಣು ಮಗು ಅನ್ನೋದನ್ನು ಗಮನಿಸುತ್ತೆ. ನೋಡಿದ್ರೆ, ಚಿತ್ರ ನೋಡಿದ್ರೆ ನೀವು, ಮಗು ಸಮೇತ ಹಾಕಿ ಆಚೆಗೆ ಹಾಕಿ ಲಾಕ್ ಮಾಡುವಂಥದ್ದು, ಇದೆಲ್ಲ ಪರಿಸ್ಥಿತಿ ಹೆಚ್ಚಾಗ್ತಾ ಇದೆ. ಬಹುಶಃ ಅಲ್ಲಿ ನಿನ್ನೆ ಕೂಡ ಒಂದು ಪ್ರಯತ್ನ, ಸೂಸೈಡ್ ಪ್ರಯತ್ನ ಆಗಿತ್ತು. ಅವ್ರನ್ನ ಜಿಲ್ಲಾಸ್ಪತ್ರೆಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸಿದ್ದಾರೆ ಸಕಾಲಕ್ಕೆ. ಸೊ ಹೇಳಿದ್ನಲ್ಲ, ಸಿದ್ದರಾಮಯ್ಯ ಅಲ್ಲ, ಯಾರು ಚಲುವರಾಯ ಸ್ವಾಮಿ ಅಲ್ಲ, ಯಾರು ಹೇಳಿದ್ರು ಆಯ್ತಾ ಇಲ್ಲ ಇಲ್ಲಿ. ಸೊ ಇದಕ್ಕೆ ಲಗಾಬೇಕು ಹೋದ ಕೆಲಸನ. ಅಥವಾ ಇವತ್ತು ಸಿದ್ದರಾಮಯ್ಯನವರು ಒಂದು ಮಾತಾಡಿದ್ದಾರೆ, ಮೈಕ್ರೋ ಫೈನಾನ್ಸ್ ವಿರುದ್ಧ ಒಂದು ಸುಗ್ರೀವಾಜ್ಞೆ ತರುವಂಥ ಪ್ರಯತ್ನಕ್ಕೆ ನಾವು ಸಚಿವ ಸಂಪುಟದಲ್ಲಿ ನಿರ್ಧಾರ ಮಾಡ್ತೀವಿ ಅಂತ. ಈಗ ಸುಗ್ರೀವಾಜ್ಞೆ ತರುವಂಥ ಮಟ್ಟಕ್ಕೆ ಹೋಗುವಂಥ ಪರಿಸ್ಥಿತಿ ಬಂದಿದೆ ಅಂದರೆ ಯಾವ ಪರಿಸ್ಥಿತಿ ಬಂದಿದೆ ರಾಜ್ಯದಲ್ಲಿ ಅನ್ನುವಂಥದ್ದು. ಸೊ ಹಾಗಾಗಿ ಮಂಡ್ಯದಲ್ಲೂ ಕೂಡ ಬೃಹತ್ ಪ್ರತಿಭಟನೆ ವ್ಯಕ್ತವಾಗಿದೆ. ಮೈಕ್ರೋ ಫೈನಾನ್ಸ್ ವಿರುದ್ಧ ಮಂಡ್ಯದಲ್ಲಿ ಹೋರಾಟ ಮುಂದುವರೆದಿದ್ದು, ರಾಜ್ಯ ಸರ್ಕಾರದ ವಿರುದ್ಧ ನೇಣು ಬಿಗಿದುಕೊಂಡು ಅಣುಕು ಪ್ರದರ್ಶನ ನೀಡುವ ಮೂಲಕ ಪ್ರತಿಭಟನೆ ನಡೆಸಲಾಗಿದೆ. ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆದಿದ್ದು, ಮೈಕ್ರೋ ಫೈನಾನ್ಸ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ರೈತರು ಟ್ರ್ಯಾಕ್ಟರ್ನಲ್ಲಿ ನೇಣು ಕುಣಿಕೆ ಹಾಕಿಕೊಂಡು ಅಣುಕು ಪ್ರದರ್ಶನದ ಮೂಲಕ ಮೆರವಣಿಗೆ ನಡೆಸಿದರು. ಪಚ್ಚೆ ನಂಜುಂಡಸ್ವಾಮಿ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ನೂರಾರು ಕಾರ್ಯಕರ್ತರು ಮತ್ತು ರೈತರು ಪಾಲ್ಗೊಂಡಿದ್ದರು. ಮಂಡ್ಯದ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಮೆರವಣಿಗೆ ಸಾಗಿತು. ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಅಸಮಾಧಾನ ಮತ್ತು ಆಕ್ರೋಶವನ್ನು ಹೊರಹಾಕಿದರು. ಕತ್ತಿಗೆ ನೇಣು ಕುಣಿಕೆ ಬಿಗಿದುಕೊಂಡು ಬಾಯಿ ಬಡಿದುಕೊಂಡು ರೈತರು ತಮ್ಮ ಅಸಮಾಧಾನವನ್ನು ಹೊರಹಾಕಿದರು.
ಒಂದು ಉದ್ಯಮಿ ಫೈನಾನ್ಸ್ ಒಬ್ಬ ಹೆಣ್ಮಗಳನ್ನ ಗೊತ್ತಿಲ್ಲಮ್ಮ, ನೀ ಏನ್ ಮಾಡ್ತೀಯ ಗೊತ್ತಿಲ್ಲ, ದುಡ್ಡು ಕಟ್ಟುವಂತ ಕೂತಿದ್ದ. ನಾವು ಒಂದ್ 20ರಿಂದ 30 ಜನ ಸೇರ್ಕೊಂಡು ಸಾಯಂಕಾಲ ಗಂಟ ಲಾಕ್ ಮಾಡಿ ಅವ್ರು ATM ಗಂಟೆ ಕೊಟ್ಟಿಲ್ಲ. ಇಂಥ ತಂದೆಗಳು ಬೇಕಾದ ಸಾಯ್ತವೆ. ದಯಮಾಡಿ ತಮ್ಮಲ್ಲೊಂದು ಕೈ ಮುಗಿದು ಕೇಳ್ತಿದ್ರೆ ಕಟಾಕಿ ನೋಡುವ. ಹಳ್ಳಿಗೆ ಏನಾರ ರೌಡಿಗಳು ಬಂದ್ರೆ ನಿಮ್ ಪರವ ನಾವಿರ್ತೀವಿ ಕಟಾಕಿ.
ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸಾವನ್ನಪ್ಪಿದ್ದ ಮಳವಳ್ಳಿಯ ಕೊನ್ನಾಪುರದ ಪ್ರೇಮ ಕುಟುಂಬಕ್ಕೆ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದರು.
ವಿಚಾರ, ಸಾಲದ ವಿಚಾರ, ಆತ್ಮಹತ್ಯೆ ವಿಚಾರ, ರೈತರೇ ಸಾಯ್ತಾ ಕೂತವ್ರೆ. ಬದುಕಲ್ಲಿ ನಾವು
ಉಜ್ಜೀವನ್ ಫೈನಾನ್ಸ್ ಅಲ್ಲಿ 6 ಲಕ್ಷ ಅವರು ತಗೊಂಡಿದ್ದಾರೆ. ಕೇವಲ 3 ತಿಂಗಳ ಹಿಂದೆ ಅವರು ಸಾಲ ಕಟ್ಟಲಿಕ್ಕೆ ಆಗಿಲ್ಲ ಅಷ್ಟೇ. ಕೇವಲ 3 ತಿಂಗಳ ಹಿಂದೆ ಕಾರಣ ಅವರ ದುಡಿಯುತ್ತಿದ್ದಂತಹ ಮಗನಿಗೆ ಆಕ್ಸಿಡೆಂಟ್ ಆಗಿ ಗ್ಯಾಂಗ್ರೀನ್ ಆಗಿದ್ರಿಂದ ಟ್ರೀಟ್ಮೆಂಟ್ಗೆ ದುಡ್ಡು ಬೇಕಾಗಿದ್ರಿಂದ ಅವರು ಸಾಲ ಕಟ್ಟಕ್ಕಾಗಿಲ್ಲ. ಹೋಗಿರುವಂತ ಜೀವದ ಬೆಲೆ ಕಟ್ಟಲಿಕ್ಕಾಗಲ್ಲ. ಮುಖ್ಯಮಂತ್ರಿಗಳು ಏನು ಪರಿಹಾರ ಕೊಡ್ತಿದ್ದಾರೆ ಆತ್ಮಹತ್ಯೆ ಮಾಡ್ಕೊಂಡಂತ ರೈತರಿಗೆ 5-5 ಲಕ್ಷ ರೂಪಾಯಿ ಪರಿಹಾರ ನೀವು ನಿಧಿ ಮಾಡಬೇಕು. ನಿನ್ನೆ ನಾವು ನಂಜನಗೂಡಲ್ಲಿ ಇಬ್ಬರು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಜಿಲ್ಲಾಸ್ಪತ್ರೆ ಎದುರುಗಡೆ ಹೋರಾಟ ಮಾಡಿ ದರ್ಶನ್ ನಾರಾಯಣ ಅವರು ಅದು ಸ್ಪಾಟ್ಗೆ ಬಂದು 5 ಲಕ್ಷ ರೂಪಾಯಿ ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ ಅನೌನ್ಸ್ ಮಾಡಿದ್ರು ಪರಿಹಾರ. ಸೊ ಈ ಮೈಕ್ರೋ ಫೈನಾನ್ಸ್ ಹಾವಳಿ ನಿಲ್ಲಬೇಕು. ನಿಲ್ಲಿಲ್ಲ ಅಂದ್ರೆ ನಾವು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ನಾಟಕ ಮಂಡ್ಯದಲ್ಲಿ ಡೈರೆಕ್ಟ್ ಆಕ್ಷನ್.
ಪ್ರತಿಭಟನಾ ಮೆರವಣಿಗೆಯಲ್ಲಿ ರೈತ ಮುಖಂಡರಾದ ಇಂಡುವಾಳು ಚಂದ್ರಶೇಖರ್, ಮಂಜೇಶ್ ಗೌಡ, ಅಣ್ಣೂರು ಮಹೇಂದ್ರ, ಶಿವಳ್ಳಿ ಚಂದ್ರಶೇಖರ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಮಾಂಡವೀಯ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಸಂಘದ ವತಿಯಿಂದ ಮಂಡ್ಯದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ 2 ದಿನಗಳ ಜಿಲ್ಲಾ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಯಶಸ್ವಿಯಾಗಿ ನಡೆಯಿತು. ಮಾಂಡವ್ಯ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಸಂಘದ ವತಿಯಿಂದ 2 ದಿನಗಳ ಕಾಲ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಜಿಲ್ಲಾ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಆರಂಭವಾಯಿತು. ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಕ್ರಿಕೆಟ್ ಬ್ಯಾಟ್ ಬೀಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಛಾಯಾಚಿತ್ರಗ್ರಾಹಕರೆಂದರೆ ಕ್ಯಾಮೆರಾ ಹಿಡಿದು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಫೋಟೋ ತೆಗೆಯುವುದಲ್ಲ, ಅವರ ಅಭಿರುಚಿಗೆ ತಕ್ಕಂತಹ ಕ್ರೀಡಾ ಮನೋಭಾವ ಇರಬೇಕು ಹಾಗೂ ಯಾರು ಸೋಲು ಗೆಲ್ಲುತ್ತಾರೋ ಮುಖ್ಯವಲ್ಲ, ಪ್ರತಿಯೊಬ್ಬರು ಭಾಗವಹಿಸುವುದು ಮುಖ್ಯ ಅಂತ ಹೇಳಿದರು. ಛಾಯಾಚಿತ್ರಗ್ರಾಹಕರು ನಮ್ಮನ್ನು ಸರಿಯಾಗಿ ನಿಲ್ಲಲಿಲ್ಲ ಅಂದರೆ ಹಾಗೂ ಸ್ಮೈಲ್ ಕೊಡಲಿಲ್ಲವೆಂದರೆ ನಮ್ಮನ್ನು ನಗಿಸಿ ಒಳ್ಳೆಯ ಫೋಟೋ ತೆಗೆಯುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬ ಛಾಯಾಗ್ರಾಹಕರಲ್ಲೂ ನಗು ತುಂಬಿರಬೇಕು, ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸಿದರು.
ಒಂದು ಹೇಳ್ಬೇಕಂದ್ರೆ ಎಲ್ಲರೂ ಮುಖದಲ್ಲಿ ನಗು ಇರಲಿ ಅಂತ ಆಶಿಸುವವರು ಯಾರಪ್ಪ ಅಂದ್ರೆ ಅದು ಛಾಯಾಗ್ರಾಹಕರು. ತೆಗಿಬೇಕಾದ್ರೆ ಸರಿಯಾಗಿ ನಿಲ್ಸೋರು ಅವರು, ವಕ್ರವಾಗಿ ನಿಂತಿದ್ರೆ ಸರಿಯಾಗಿ ನಿಂತ್ಕೊಳ್ಳಿ ಅನ್ನೋ, ಮತ್ತೆ ನಗ್ತಾ ಇಲ್ಲ ಅಂದ್ರೆ ನಗಿ ಅಂತ ಹೇಳೋರು ಅವರು. ಅದ್ರ ಅರ್ಥ ಏನಂದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ನಗು ಭಾವನೆ
ಬಯಸೋರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಛಾಯಾಚಿತ್ರ ಗ್ರಾಹಕರು.
ಅಂತ ಹೇಳಿದ್ರೆ ನಮ್ಮ ಛಾಯಾಚಿತ್ರ ಗ್ರಾಹಕರು.
ಹಾಗಾಗಿ ಅವರು ನಮ್ಮ ಮುಖದಲ್ಲಿ ನಗುವನ್ನು ಬಯಸ್ತಾರೆ ಅಂದರೆ ಅವ್ರ ಮುಖದಲ್ಲೂ ಕೂಡ ನಗು ಇರಬೇಕು ನನ್ನ ಪ್ರಕಾರ.
ಹಾಗಾಗಿ ಅವರು ನಮ್ಮ ಮುಖದಲ್ಲಿ ನಗುವನ್ನ ಬಯಸ್ತಾರೆ ಅಂದ್ರೆ ಅವ್ರ ಮುಖದಲ್ಲೂ ಕೂಡ ನಗು ಇರಬೇಕು ನನ್ನ ಪ್ರಕಾರ.
ಹಾಗಾಗಿ ಇಂಥ ಒಂದು ಛಾಯಾಚಿತ್ರ ಗ್ರಾಹಕರೆಲ್ಲ ಒಟ್ಟಿಗೆ ಸೇರಿ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರ್ತಕ್ಕಂಥದ್ದು ಶ್ಲಾಘನೀಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ.
ಹಾಗಾಗಿ ಇಂಥ ಒಂದು ಛಾಯಾಚಿತ್ರ ಗ್ರಾಹಕರೆಲ್ಲ ಒಟ್ಟಿಗೆ ಸೇರಿ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರ್ತಕ್ಕಂಥದ್ದು ಶ್ಲಾಘನೀಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ ಬಲದಂಡಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಗಲ್ಲಿ ಗಲ್ಲಿಗಳಲ್ಲೂ ಯುವಕರು ಆಟವನ್ನು ಪ್ರೀತಿಯಿಂದ ಆಡ್ತಿದ್ದಾರೆ. ಹಾಗಾಗಿ ಕ್ರೀಡೆಯು ದೇಶದಲ್ಲಿ ಬಹಳ ಜನಪ್ರಿಯವಾಗಿದೆ. ಇಂತಹ ಉತ್ತಮ ಆಟ ಆಡುವುದರಿಂದ ನಮ್ಮ ಪ್ರತಿಭೆಗಳನ್ನು ಗುರುತಿಸಬಹುದು ಅಂತ ಹೇಳಿದರು.
ಇವತ್ತು ನಮ್ಮ ದೇಶದಲ್ಲಿ ಕ್ರಿಕೆಟ್ ಅನ್ನೋದು ಬಹಳ ಒಂದು ಜನಪ್ರಿಯವಾದ ಕ್ರೀಡೆ. ಇದು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಸಹಿತ ಯಾರೇ ಕೋಚ್ ಇರಲಿ, ಏನೇ ಇರಲಿ ಸಹಿತ ಅನೇಕರು ಕ್ರಿಕೆಟ್ ತಮ್ಮ ಒಂದು ಜೀವನದ ಭಾಗವಾಗಿ ಆಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ದೇಶದಲ್ಲಿ ಈ ಕ್ರೀಡೆ ಬಹಳ ಜನಪ್ರಿಯವಾಗಿದೆ. ಸಾಕಷ್ಟು ಪಂದ್ಯಾವಳಿಗಳಲ್ಲಿ ಸಹಿತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಿತ ನಮ್ಮ ದೇಶದ ತಂಡ ಉತ್ತಮ ಪ್ರದರ್ಶನ ತೋರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಾವು IPL ಮತ್ತು ಸಾಕಷ್ಟು 2020 ಪಂದ್ಯಾವಳಿಗಳನ್ನು ನೋಡಿದಾಗೆ ಈ ಕ್ರೀಡೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಜನಪ್ರಿಯಗೊಂಡಿದೆ.
ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಛಾಯಾಚಿತ್ರ ಗ್ರಾಹಕರನ್ನ ಶುಭಾರೈಸಿದರು.
ದಿನ ಕ್ಯಾಮ್ರಾ ಇಟ್ಕೊಂಡು ಟವಾಲ್ ಒಂದಾಗಿ ಫೋಟೋ ತೆಗಿತಿದ್ದವರು ಇವತ್ತು ಬ್ಯಾಟು ಬಾಲ್ ಇಟ್ಟು ಮೈದಾನಕ್ಕೆ ಬಂದಿದ್ದಾರೆ. ಆಡೋದಕ್ಕೆ ಮಾತಾಡ್ತಾರೆ. ಎಲ್ಲರೂ ಒಳ್ಳೇದಾಗ್ಲಿ, ಕ್ರಿಕೆಟ್ ಪಂದ್ಯ ಚೆನ್ನಾಗಿ ನಡೀಲಿ. ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಛಾಯಾಚಿತ್ರಗಾರರ ಸಂಘದ ನೂತನ ವರ್ಷದ ಕ್ಯಾಲೆಂಡರ್ನ ಗಣ್ಯರು ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ತ್ಯಾಗರಾಜು, ಮಂಜು, ಶಿವಪ್ರಕಾಶ್, ಸಂಘದ ಅಧ್ಯಕ್ಷರಾದ ವಿನೋದ್, ಉಪಾಧ್ಯಕ್ಷರಾದ ಕಾರ್ತಿಕ್ ಗೌಡ, ಸುರೇಶ್, ಸಬ್ನಳ್ಳಿ ರಾಜು, ರುಬೀನ್, ನಿರಂಜನ್ ಸೇರಿದಂತೆ ಅನೇಕರಿದ್ದರು. ಟ್ರಾಕ್ಟರ್ಗೆ ಬೈಕ್ ಡಿಕ್ಕಿ ಹೊಡೆದು ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿರುವಂತಹ ಘಟನೆ ಮದ್ದೂರು ತಾಲೂಕಿನ ನಗರಕೆರೆ ಬಳಿ ಮಧ್ಯರಾತ್ರಿ ಜರುಗಿದೆ. ಟ್ರಾಕ್ಟರ್ಗೆ ಬೈಕ್ ಡಿಕ್ಕಿ ಹೊಡೆದು ಸವಾರ ಸಾವನ್ನಪ್ಪಿರುವ ಘಟನೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ನಗರಕೆರೆ ಬಳಿ ಜರುಗಿದೆ. ನಗರಕೆರೆ ಗ್ರಾಮದ ವೈದ್ಯ ಎಂಬಾತನೇ ಮೃತಪಟ್ಟ ಸವಾರನಾಗಿದ್ದಾನೆ. ಸ್ಥಳಕ್ಕೆ ಮದ್ದೂರು ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂಬಂಧ ಮದ್ದೂರು ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಗ್ಯ ಇಲಾಖೆ ವತಿಯಿಂದ ಮಂಡ್ಯ ಜಿಲ್ಲೆಯಲ್ಲಿ ಜನವರಿ 30ರಿಂದ ಫೆಬ್ರವರಿ 13ರವರೆಗೆ ನಡೆಯುವ ಸ್ಪರ್ಶ ಕುಷ್ಠರೋಗ ಅರಿವು ಆಂದೋಲನವನ್ನು ಯಶಸ್ವಿಗೊಳಿಸುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಆರೋಗ್ಯ ಇಲಾಖೆ ವತಿಯಿಂದ ಮಂಡ್ಯ ಜಿಲ್ಲೆಯಲ್ಲಿ ಜನವರಿ 30ರಿಂದ ಫೆಬ್ರವರಿ 13ರವರೆಗೆ ಸ್ಪರ್ಶ ಕುಷ್ಠರೋಗ ಅರಿವು ಆಂದೋಲನವನ್ನು ಹಮ್ಮಿಕೊಳ್ಳಲಾಗುವುದು ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ತಿಳಿಸಿದರು. ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಸ್ಪರ್ಶ ಕುಷ್ಠರೋಗ ಅರಿವು ಆಂದೋಲನದ ಸಮಿತಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕುಷ್ಠರೋಗವನ್ನು ಪ್ರಾಥಮಿಕ ಹಂತದಲ್ಲಿ ಪತ್ತೆ ಹಚ್ಚಿ ಚಿಕಿತ್ಸೆ ನೀಡುವುದು ಆಂದೋಲನದ ಉದ್ದೇಶವಾಗಿದೆ ಅಂತ ಹೇಳಿದರು. ಶಿಕ್ಷಣ ಇಲಾಖೆ ಹಾಗೂ ವಸತಿ ಶಾಲೆಗಳಲ್ಲಿರುವ ವಿದ್ಯಾರ್ಥಿಗಳಲ್ಲಿ ದೇಹದ ಮೇಲೆ ಸ್ಪರ್ಶ ಜ್ಞಾನವಿಲ್ಲದೆ ಮಚ್ಚೆಗಳು ಕಂಡುಬಂದಲ್ಲಿ ಪರೀಕ್ಷೆಗೆ ಒಳಪಡಿಸಿ ಅಂತ ಅವರು ಅಧಿಕಾರಿಗಳಿಗೆ ತಿಳಿಸಿದರು. ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಶಿವಾನಂದ ಮೂರ್ತಿ, ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಡಾಕ್ಟರ್ ಮೋಹನ್, Doctor K Bettaswamy, doctor Ashwath, doctor MN Ashalatha ಸೇರಿದಂತೆ ಇನ್ನಿತರರಿದ್ದರು. ಶಾಲಾ ಮಕ್ಕಳಿಂದ ಪೋಷಕರಿಗೆ ವ್ಯಸನಗಳ ಬಗ್ಗೆ ದುಷ್ಪರಿಣಾಮ ಕುರಿತು ಅರಿವು ಮೂಡಿಸುವಂತಹ ಪತ್ರಗಳನ್ನು ಬರೆಸುವ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಜಿಲ್ಲಾಧಿಕಾರಿಗಳ ಕಚೇರಿ ಏರ್ಪಡಿಸಿದ್ದ ನಾರ್ಕೋ ಸಮನ್ವಯ ಸಮಿತಿಯ ಜಿಲ್ಲಾ ಮಟ್ಟದ ಸಭೆಯಲ್ಲಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಶಾಲಾ ಮಕ್ಕಳಿಂದ ಪೋಷಕರಿಗೆ ವ್ಯಸನಗಳ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುವಂತಹ ಪತ್ರಗಳನ್ನು ಬರೆಸುವ ಕಾರ್ಯಕ್ರಮಗಳನ್ನು ರೂಪಿಸುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ತಿಳಿಸಿದರು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಏರ್ಪಡಿಸಿದ್ದ ನಾರ್ಕೋ ಸಮನ್ವಯ ಜಿಲ್ಲಾ ಮಟ್ಟದ ಸಮಿತಿ ಸಭೆಯಲ್ಲಿ ಮಾತನಾಡಿದ ಅವರು, ಶಿಕ್ಷಣ ಇಲಾಖೆ ವತಿಯಿಂದ ಮಕ್ಕಳು ಅವರ ಪೋಷಕರಿಗೆ ದುಶ್ಚಟಗಳಿಂದ ಉಂಟಾಗುವ ಪರಿಣಾಮಗಳ ಕುರಿತು ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಮತ್ತು ಶಾಲಾ ಮಟ್ಟದಲ್ಲಿ ಆಯೋಜಿಸಿ ಬೀದಿ ನಾಟಕ ಮತ್ತು ಜಾಥಾಗಳನ್ನು ಹೆಚ್ಚು ಹೆಚ್ಚಾಗಿ ನಡೆಸುವಂತೆ ಹೇಳಿದರು. ಶಾಲೆಯ ಸುತ್ತಲಿನ 100 ಮೀಟರ್ ಅಂತರದಲ್ಲಿ ಯಾವುದೇ ಮಾದಕ ವಸ್ತುಗಳು ಮತ್ತು ತಂಬಾಕು ಮಾರಾಟ ಮಾಡುವಂತಿಲ್ಲ, ಮಾಡಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಿ ಅಂತ ಹೇಳಿದರು. ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮೋಹನ್, ಕೃಷಿ ಇಲಾಖೆಯ ಮಾಲತಿ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಮೈಸೂರು ವಕೀಲರ ಸಂಘದ ಆವರಣದಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಮತ್ತು ರಾಜ್ಯ ಕಾನೂನು ಘಟಕದ ವತಿಯಿಂದ ಹೊರತಂದಿರುವ ದಿನದರ್ಶಿ ಬಿಡುಗಡೆ ಕಾರ್ಯಕ್ರಮ ಇತ್ತೀಚೆಗೆ ಜರುಗಿದೆ. ಗಣರಾಜ್ಯೋತ್ಸವದ ಪ್ರಯುಕ್ತ ಮೈಸೂರು ವಕೀಲರ ಸಂಘದ ಆವರಣದಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಮತ್ತು ರಾಜ್ಯ ಕಾನೂನು ಘಟಕದ ವತಿಯಿಂದ ಹೊರತಂದಿರುವ ದಿನದರ್ಶಿಯನ್ನು ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ಸಂಸ್ಥಾಪಕ ಅಧ್ಯಕ್ಷರಾದ ವಕೀಲ ಸಿಂಹ ಶಿವಗೌಡ, ಕಾನೂನು ಘಟಕದ ರಾಜ್ಯಾಧ್ಯಕ್ಷರಾದ ಹಿರಿಯ ವಕೀಲ ಎಂ ಗುರುಪ್ರಸಾದ್, ಹಿರಿಯ ವಕೀಲರುಗಳಾದ ಮುತ್ತುರಾಜ್, ಡಿ ಕುಮಾರ್, ಮರಪ್ಪ, ನಾಗರಾಜಪ್ಪ, ಡಿ ಶಿವಣ್ಣ, ಮಹಾದೇವಸ್ವಾಮಿ ಸೇರಿದಂತೆ ಇನ್ನಿತರರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ಕಿರಿಯ ವಕೀಲರು, ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು, ಆತ್ಮಸ್ಥೈರ್ಯ ತುಂಬುವುದು ಸಂಘಟನೆಗಳ ಮುಖ್ಯ ಉದ್ದೇಶವಾಗಿದ್ದು, ಈ ಸಂಘಟನೆ ನಿರಂತರವಾಗಿ ಸಮಾಜಮುಖಿಯಾಗಿ ಕಾರ್ಯಕ್ರಮ ಮಾಡುತ್ತದೆ ಅಂತ ಶುಭ ಕೋರಿದರು.
ಪ್ರತಿ ವರ್ಷದಂತೆ ಈ ವರ್ಷ ಏನು ದಿನದರ್ಶಿ ಅಂತಕ್ಕಂಥದ್ದು, ವಾಚ್ ಅಂತಕ್ಕಂಥದ್ದು, ಸಮಯ ಪ್ರಜ್ಞೆ ಅಂತಕ್ಕಂಥದ್ದು ವಕೀಲರಿಗೆ ಬಹಳ ಮುಖ್ಯವಾದಂಥದ್ದು. ಈ ಸಮಾಜವನ್ನು ಕಟ್ಟಬೇಕಾದ್ರೆ ಮಹಾತ್ಮ ಗಾಂಧೀಜಿಯನ್ನು ಹಿಡಿದು ರಾಷ್ಟ್ರ ನಾಯಕರೆಲ್ಲ ಸಮಯ ಪ್ರಜ್ಞೆಯನ್ನು ಬಹಳ ವಿಶೇಷವಾಗಿ ಗಮನಿಸ್ತಿದ್ರು. ಈಗ ನಮಗೆ ಕ್ಯಾಲೆಂಡರ್ ಇಲ್ಲದೆ ಇದ್ರೆ, ದಿನದರ್ಶಿ ಇಲ್ಲದೆ ಇದ್ರೆ ಯಾವತ್ತು ಏನು ಮಾಡಬೇಕು ಅಂತಕ್ಕಂಥದ್ದು ದಿನಚರಿ ಗೊತ್ತಾಗೋದಿಲ್ಲ. ಇಂಥ ಉದ್ದೇಶದಿಂದ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಂತ ಸಿಂಹ ಶಿವಗೌಡರು ಬಹಳ ವಿಶೇಷವಾಗಿ ಸಮಾಜದ ಚಿಂತನೆಯನ್ನು ಇಟ್ಟುಕೊಂಡು ಈ ಕ್ಯಾಲೆಂಡರ್ನ ಮಾಡಿದ್ದಾರೆ. ಹಂಗಾಗಿ.
ನಾವು ಸದಾ ಕನ್ನಡ ನಾಡು ನುಡಿಗೋಸ್ಕರ ಹೋರಾಟವನ್ನು ಮಾಡಿ ಮತ್ತೆ ಏನು ಕಾನೂನಾತ್ಮಕವಾಗಿ ನೊಂದವರಿಗೆ ನ್ಯಾಯ ದೊರಕಿಸ್ಕೊಡುವಂಥ ಕೆಲಸವನ್ನು ಮಾಡ್ತೇವೆ.
ಮುಂದಿನ ದಿನಗಳಲ್ಲಿ ಇದೇ ರೀತಿ ಸಾಮಾಜಿಕ ಕಳಕಳಿಯನ್ನು ಹೊಂದಿ ಸಮಾಜದ ಸೇವೆಗೆ ಸಿದ್ಧರಾಗಿರುವಂಥ ಶಿವೇಗೌಡರಿಗೆ ಶುಭವಾಗಲಿ ಅಂತೇಳಿ.
ಗಣರಾಜ್ಯೋತ್ಸವ ದಿನಾಚರಣೆ ಅಂಗವಾಗಿ ಕೇರ್ಪೇಟೆಯ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಪನ್ಯಾಸಕರಾದ ಡಾಕ್ಟರ್ ಕೃಷ್ಣ ಹಾಗೂ ಬಿಬಿಎಂಪಿ ಇಂಜಿನಿಯರ್ ಸ್ವರ್ಣ ದಂಪತಿಗಳು ಕಂಪ್ಯೂಟರ್ಗಳನ್ನು ಉಚಿತವಾಗಿ ನೀಡಿದ್ದಾರೆ. ಕೇರ್ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿ ಮುದುಗೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳಿಗೆ ಶಿಕ್ಷಣಕ್ಕೆ ಅನುಕೂಲವಾಗುವಂತೆ ಬೆಂಗಳೂರಿನಲ್ಲಿ ಅಂಬೇಡ್ಕರ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಕೃಷ್ಣ ಹಾಗೂ ಅವರ ಧರ್ಮಪತ್ನಿ ಬೆಂಗಳೂರು ಬಿಬಿಎಂಪಿ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿರುವ ಸ್ವರ್ಣ ಕೃಷ್ಣ ದಂಪತಿಗಳು ಜನ್ಮಕೊಟ್ಟ ಗ್ರಾಮ ಹಾಗೂ ತಾವು ಓದಿದ ಶಾಲೆಗೆ ಏನಾದರೂ ಸಹಾಯ ಮಾಡಬೇಕು ಹಂಬಲದಿಂದ ಕಂಪ್ಯೂಟರ್ನ ಉಚಿತವಾಗಿ ನೀಡಿದ್ದಾರೆ. 6ನೇ ವರ್ಷದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಡಾಕ್ಟರ್ ಕೃಷ್ಣ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಬರೆದ ಸಂವಿಧಾನ ದಿನಾಚರಣೆಯಂದು ನಾನು ಓದಿದ ಶಾಲೆ, ನನ್ನ ಹುಟ್ಟೂರು ಮುದುಗೆರೆ ಗ್ರಾಮದ ಶಾಲೆಯ ಮಕ್ಕಳಿಗೆ ಶಿಕ್ಷಣಕ್ಕೆ ಒತ್ತು ನೀಡುವ ಉದ್ದೇಶದಿಂದ ಕಂಪ್ಯೂಟರ್ನ ಉಚಿತವಾಗಿ ನೀಡಿದ್ದೇವೆ ಎಂಬುದು ನನ್ನ ನನಗೆ ಖುಷಿ ಕೊಟ್ಟಿದೆ ಅಂತ ಹೇಳಿದರು.
ಸರಳ 76ನೇ ಗಣರಾಜ್ಯೋತ್ಸವ ದಿನದ ಸಮಾರಂಭಕ್ಕೆ ಆಗಮಿಸಿರುವ ಈ ಒಂದು ಸಂಸ್ಥೆಯ SDM ಅಧ್ಯಕ್ಷರಾದ ಪ್ರದೀಪ್ ರವರೇ ಹಾಗೂ ಈ ಶಾಲೆಯ ಮುಖ್ಯಸ್ಥರಾದ ಮತ್ತೆ ಶಿಕ್ಷಕರಾದ ಹಾಗೂ ನನ್ನ ಊರಿನ ಗ್ರಾಮಸ್ಥರಿಗೂ ಮತ್ತೆ ದಾನಿಗಳು HM Revanna ಅವರಿಗೂ ಎಲ್ಲರಿಗೂ ಈ ಒಂದು ಶುಭ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಇದು ನನಗೆ ಇವತ್ತು ಬಹಳ ಸಂತೋಷದ ದಿನ. ಯಾಕೆಂದ್ರೆ ನನ್ನ ಹುಟ್ಟೂರಿನಲ್ಲಿ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಬರೀ ನಾನು ದುಡ್ದು ನಾನೇ ತಿನ್ನೋದಲ್ಲ, ಬಡಬಗ್ರಿಗೂ ಹೆಲ್ಪ್ ಮಾಡಬೇಕು ಅಂತ ಹೇಳಿ ನನ್ನ ಮನಸ್ಸಿನಲ್ಲಿ ಬರ್ತಾ ಇದೆ ಮೇಲೆ. ಅದರಿಂದ ಇನ್ನು ಮೇಲೆ ಖಂಡಿತವಾಗಿ ಬಡವರಿಗಾಗ್ಬೋದು, ಈ ಊರಿಗೆ ಆಗ್ಬೋದು, ಯಾರಿಗೆ ಆಗ್ಬೋದು, ನನ್ನಲ್ಲಿ ಜಾತಿ ಇಲ್ಲ, ಎಲ್ಲ ಯಾವುದೇ ಬಡ ವರ್ಗಕ್ಕೆ ಖಂಡಿತವಾಗಿ ಹೆಲ್ಪ್ ಮಾಡ್ತೀನಿ ಅಂತ ಈಗ ದಿನ ನಾನು ಶಪಥ ಮಾಡ್ತಾ ಇದ್ದೀನಿ.
ಗಂಜಿಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪರಮೇಶ್ ಮಾತನಾಡಿ, ನಮ್ಮೂರಿನವರೇ ಆದ ವೃತ್ತಿಯಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಕೃಷ್ಣ ಹಾಗೂ ಅವರ ಮಡದಿ BBMP engineer Swarnakrishna ದಂಪತಿಗಳು ಹಾಗೂ ಸಮಾಜ ಸೇವಕ ರಾಜನಹಳ್ಳಿ ರೇವಣ್ಣ ನಮ್ಮೂರ ಶಾಲೆಯ ಮಕ್ಕಳಿಗೆ ಶಿಕ್ಷಣಕ್ಕೆ ಅನುಕೂಲವಾಗುವಂತೆ ಕಂಪ್ಯೂಟರ್ನ ಉಚಿತವಾಗಿ ವಿತರಣೆ ಮಾಡಿರುವುದು ಸಂತೋಷ ತಂದಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಧನೇಂದ್ರ ಕುಮಾರ್, ರಾಜೇನಹಳ್ಳಿ ರೇವಣ್ಣ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪರಮೇಶ್, ಯೋಗಣ್ಣ, ಬಲರಾಮ್ ಮೂರ್ತಿ, ಮಹೇಂದರ್ ಸೇರಿದಂತೆ ಇನ್ನಿತರರಿದ್ದರು. ಅಂಡರ್ಪಾಸ್ ನಿರ್ಮಾಣ ಹಾಗೂ ಹಲಗೂರು ಆಸ್ಪತ್ರೆ ಮೇಲ್ದರ್ಜೆಗೇರಿಸಲು ಒತ್ತಾಯಿಸಿ ಇದೇ 31ರ ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಹಲಗೂರು ಸರ್ಕಲ್ನಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಭರತರಾಜ್ ತಿಳಿಸಿದ್ದಾರೆ. ಹಲಗೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕರ್ನಾಟಕ ಪ್ರಾಂತ ಸಂಘದ ತಾಲೂಕು ಅಧ್ಯಕ್ಷರಾದ ಭರತರಾಜ್ ರವರು, ಅಂಡರ್ಪಾಸ್ ನಿರ್ಮಾಣ ಹಾಗೂ ಹಲಗೂರು ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಲು ಒತ್ತಾಯಿಸಿ ಶುಕ್ರವಾರದಂದು ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದರು. ಗೊಲ್ಲರಹಳ್ಳಿ ಹಾಗೂ ಬಸಾಪುರ ಬಳಿ ರಾಷ್ಟ್ರೀಯ ಹೆದ್ದಾರಿ 209ಕ್ಕೆ ಅಂಡರ್ಪಾಸ್ಗಾಗಿ ಹಾಗೂ ಹಲಗೂರು ಆಸ್ಪತ್ರೆಯಲ್ಲಿ ದಿನಸ 24 ಗಂಟೆಯೂ ವೈದ್ಯರ ಲಭ್ಯತೆಗಾಗಿ ಮತ್ತು ಮೇಲ್ದರ್ಜೆಗೇರಿಸಲು ಮುತ್ತತ್ತಿ ಚಿಕ್ಕತೊರೆ ಎಂಬಲ್ಲಿ ಸೇತುವೆ ಕಾಮಗಾರಿ ಪೂರ್ಣಗೊಳಿಸಲು ಸೆಂಟ್ರಲ್ ಬ್ಯಾಂಕ್ ಸಿಬ್ಬಂದಿಯ ದುರ್ವರ್ತನೆ ಖಂಡಿಸಿ ಜನವರಿ 31ರ ಶುಕ್ರವಾರದಂದು ಬೆಳಗ್ಗೆ 11 ಗಂಟೆಗೆ ಹಲಗೂರು ಸರ್ಕಲ್ನಲ್ಲಿ ಪ್ರತಿಭಟನೆ ರೂಪಿಸಿರುವುದಾಗಿ ಅವರು ಎಚ್ಚರಿಸಿದರು. ಭಾರತ ದೇಶದಲ್ಲಿ ಪ್ರತಿ 3 ನಿಮಿಷಗಳಿಗೊಬ್ಬರು ರಸ್ತೆ ಅಪಘಾತದಲ್ಲಿ ಮರಣ ಹೊಂದುತ್ತಿದ್ದಾರೆ. ಅಪಘಾತಗಳಿಗೆ ವಾಹನ ಸವಾರರ ನಿರ್ಲಕ್ಷ್ಯಕ್ಕಿಂತ ಅವೈಜ್ಞಾನಿಕ ರಸ್ತೆ ಕಾಮಗಾರಿಗಳು ಹಾಗೂ ಕಳಪೆ ಗುಣಮಟ್ಟದ ರಸ್ತೆಗಳೇ ಕಾರಣ ಅಂತ ಅವರು ಹೇಳಿದರು.
ರಾಷ್ಟ್ರೀಯ ಹೆದ್ದಾರಿ 280 ಏನಿದೆಯೋ ಅದೊಂದು ರೀತಿಯಲ್ಲಿ ಅವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥದ್ದು ಮತ್ತು ಅವೈಜ್ಞಾನಿಕದಿಂದ ಕೂಡಿದೆ ಅಂತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಹಲಗೂರು ಮತ್ತು ಮುತ್ತತ್ತಿ ಪ್ರಯಾಣ ಮಾಡ್ತಕ್ಕಂಥ ರಸ್ತೆ ಏನಿದೆಯೋ ಆ ರಸ್ತೆಯಲ್ಲಿ ಅಂಡರ್ ಪಾಸನ್ನು ಮಾಡ್ದೇನೆ ಅಲ್ಲಿ ಆ ಮುತ್ತತ್ತಿ ಹೋಗ್ತಕ್ಕಂಥ ಪ್ರಯಾಣಿಕರಿರ್ಬೋದು ಮತ್ತು ಆ ಭಾಗದಲ್ಲಿ ಬರ್ತಕ್ಕಂತಹ ಗೊಲ್ಲರಹಳ್ಳಿ ಇರ್ಬೋದು, ಬ್ಯಾಡ್ರಹಳ್ಳಿ ಇರ್ಬೋದು, ಗಾಣಾಳು, ಈ ರೀತಿಯ ಹಲವಾರು ಗ್ರಾಮಗಳ ಏನು ಅಲ್ಲಿಗೆ ಪ್ರಯಾಣ ಮಾಡ್ತಾರೋ ಅವ್ರಿಗೆ ಭಾಳಷ್ಟು ರೀತಿಯಲ್ಲಿ ಅಪಘಾತಗಳಾಗಿ ಸಾವಿಗೀಡಾಗಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಅದೇ ರೀತಿಯಲ್ಲೇ ಎಚ್ ಬಸಾಪುರದಲ್ಲೂ ಅದೇ ರೀತಿಯ ಸಮಸ್ಯೆ ಆಗಿದೆ. ಅಲ್ಲಿ ಬಸವನ ಬೆಟ್ಟ ಮತ್ತು ನಂದಿಪುರ ಬೇರೆ ಬೇರೆ ಗ್ರಾಮಗಳು ಹೋಗ್ತಕ್ಕಂತಹ ಸಂದರ್ಭದಲ್ಲೂ ಹಲವಾರು ಜನರು ಅಲ್ಲಿ ಈಗ ಆಲ್ರೆಡಿ ಅಪಘಾತಕ್ಕೀಡಾಗಿ ಸಾವಾಗಿದೆ. ಕಳೆದ ಒಂದು ವರ್ಷದಿಂದ ಈಚೆಗೆನೇ 18 ಮಂದಿ ಅಲ್ಲಿ ಸಾವಾಗಿದೆ. ಅದಕ್ಕೆ ಇದಕ್ಕೆ ನೇರವಾಗಿ ನಾವು ಹೇಳ್ತಕ್ಕಂಥದ್ರೆ ಇವತ್ತು ನ್ಯಾಷನಲ್ ಹೈವೇ ಏನಿದೋ ಆ ನ್ಯಾಷನಲ್ ಹೈವೇ ಅಥಾರಿಟಿಯವರನ್ನೇ ಪ್ರಮುಖವಾದಂತಹ ಕಾರಣ ಇವತ್ತು ಅಲ್ಲಿ ಜೀವಹಾನಿ ಆಗಲಿಕ್ಕೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಆರೋಪ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಈ ಎರಡೂ ಕಡೆಗಳನ್ನು ಅಂಡರ್ ಪಾಸನ್ನು ಮಾಡೋದ್ರ ಮುಖಾಂತರವಾಗಿ ಸಾರ್ವಜನಿಕರಿಗೆ ಆ ಪ್ರಯಾಣಕ್ಕೆ ಒಂದು ಸರಿಯಾದಂಥ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತಕ್ಕಂಥ ಒತ್ತಾಯ ಒಂದು ಕಡೆ. ಮತ್ತು ಕಳೆದ ನಿನ್ನೆ ಮೊನ್ನೆ ತಾನೇ ಅವ್ರದ್ದು ಉತ್ತರ ಕ್ರಿಯಾದಿಯಾಗಿದೆ. ಅವನೊಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿ, ಬಾಳೆವರ್ಗದ ಒಬ್ಬ ಹೆಣ್ಮಗಳು, ಅವರು ಮದುವೆ ಒಪ್ಪಂದ ಎಲ್ಲ ಆಗಿ ಅವರು ಹಸೆಮಣೆ ಇರಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಇವತ್ತು ಮಸಣವನ್ನು ಸೇರ್ಬೇಕಾದಂಥ ಒಂದು ನೋವಿನ ಸಂಗತಿ ನಮ್ಮ ಕಣ್ಣು ಮುಂದೆ ನಡೆದಿದೆ. ಬಹಳ ದುಃಖಕರವಾದಂಥ ವಿಚಾರ. ಇಂತಹ ಅಮಾನವೀಯವಾದಂಥ ಘಟನೆಗಳು ನಡೀತಾ ಇದ್ರು ಅದು ನ್ಯಾಷನಲ್ ಹೈವೇ ಅಥಾರಿಟಿಯವರು ಇರ್ಬೋದು, ಸಂಬಂಧಪಟ್ಟಂಥ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಸರಿಯಾದ ರೀತಿ ಗಮನವನ್ನು ನೀಡದಿರ್ತಕ್ಕಂಥದ್ದು ಬಹಳ ಖಂಡನೀಯ ಅಂತೇಳಿ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇದು ಸಾರ್ವಜನಿಕರ ಹಿತದೃಷ್ಟಿಯಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಹೋರಾಟ. ಹಾಗಾಗಿ ಸಾರ್ವಜನಿಕರ ಹಿತದೃಷ್ಟಿಯಲ್ಲಿ ನಡೀತಾ ಇರ್ತಕ್ಕಂಥ ಹೋರಾಟಕ್ಕೆ ಯಾವುದೇ ಪಕ್ಷ ಭೇದ ಇಲ್ಲದೇ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲರೂ ಸಹ ಪಾಲ್ಗೊಳ್ಳೋದ್ರ ಮುಖಾಂತರವಾಗಿ ನಾಗರಿಕರ ಹಿತರಕ್ಷಣೆಯನ್ನ ಮಾಡುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಮುಂದೆ ಮುಂದೆ ಬರಬೇಕು ಮತ್ತು ಚಳುವಳಿಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ನಾವು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಪರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಮಹದೇವು, ಶಿವಕುಮಾರ್, ಗೊಲ್ಲರಹಳ್ಳಿ ಗೋಪಿ, ಸಣ್ಣಶೆಟ್ಟಿ ಸೇರಿದಂತೆ ಇನ್ನಿತರರಿದ್ದರು. ಕೆಆರ್ಪೇಟೆ ಪಟ್ಟಣದ ಪ್ರಗತಿ ಪ್ರೌಢಶಾಲೆ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯ ಆಶ್ರಯದಲ್ಲಿ ಪ್ರಗತಿ ಎಕ್ಸ್ಪೋ ವಿಜ್ಞಾನ ಮಾದರಿಗಳ ಪ್ರದರ್ಶನ ಹಾಗೂ ಪ್ರಗತಿ ಉತ್ಸವವು ಯಶಸ್ವಿಯಾಗಿ ಜರುಗಿತು. ಕೆಆರ್ಪೇಟೆ ಪಟ್ಟಣದ ಪ್ರಗತಿ ಪ್ರೌಢಶಾಲೆ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯ ಆಶ್ರಯದಲ್ಲಿ ಆಯೋಜಿಸಿದ್ದ ಪ್ರಗತಿ ಎಕ್ಸ್ಪೋ ವಿಜ್ಞಾನ ಮಾದರಿಗಳ ಪ್ರದರ್ಶನ ಮತ್ತು ಪ್ರಗತಿ ಉತ್ಸವ ಕಾರ್ಯಕ್ರಮವನ್ನು ನಾಮಫಲಕವನ್ನು ಅನಾವರಣಗೊಳಿಸುವ ಮೂಲಕ ಕ್ಷೇತ್ರ ಶಿಕ್ಷಣಾಧಿಕಾರಿ ತಿಮ್ಮೇಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಪಾಠ ಪ್ರವಚನಗಳ ಜೊತೆಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ ಸೇರಿದಂತೆ ವಿವಿಧ ಕಲೆಗಳ ಅಭ್ಯಾಸ ಮಾಡಿ ತಮ್ಮ ವ್ಯಕ್ತಿತ್ವವನ್ನು ಸಮಗ್ರವಾಗಿ ವಿಕಸನ ಮಾಡಿಕೊಳ್ಳಬೇಕು, ಆ ಮೂಲಕ ಸಾಧನೆ ಮಾಡಬೇಕು ಅಂತ ಹೇಳಿದರು. ಇಂದಿನ ವಿದ್ಯಾರ್ಥಿಗಳೇ ನಾಳಿನ ಭವ್ಯ ಭಾರತದ ಪ್ರಜೆಗಳು. ನಮ್ಮ ಆಲೋಚನೆಗಳು ಸಮಾಜಮುಖಿಯಾಗಿರಬೇಕು. ವಿದ್ಯಾರ್ಥಿ ಶಿಸ್ತು ಹಾಗೂ ಸಂಯಮವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಹೆಜ್ಜೆ ಹಾಕಿ ಬದಲಾವಣೆ ದಿಕ್ಕಿನತ್ತ ಸಾಗಬೇಕು ಅಂತ ಹೇಳಿದರು.
ಮಗು ಭೂಮಿಗೆ ಬರುವಾಗ ಹೇಳುತ್ತಂತೆ, ಸಮುದ್ರವಸನೆ ದೇವಿ ಪರ್ವತ ಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮಿ ಅಂತ. ಅಂದ್ರೆ ನಾನು ಈ ಭೂಮಿ ಕಾಲಿಡ್ತಾ ಇದ್ದೀನಿ, ನನ್ನ ಪಾದ ಸ್ಪರ್ಶವನ್ನ ಕ್ಷಮಿಸು ಅಂತ. ಅಂದ್ರೆ ಒಂದು ಹೆಜ್ಜೆ ಇಡ್ತಾ ಇರ್ತಕ್ಕಂಥದ್ದು. ಹಾಗೆ ನೀವಿಲ್ಲಿ ಪ್ರದರ್ಶನ ಏನ್ ಮಾಡಿದಿರಿ, ಪ್ರಾಜೆಕ್ಟ್ಗಳು ಏನ್ ಮಾಡಿದಿರಿ, ಅದೆಲ್ಲ ಮೊದಲ ಪ್ರಯತ್ನ. ಒಂದು ಗೆರೆಯಿಂದ ಪ್ರಾರಂಭ ಆಗುತ್ತೆ ಒಂದು ಚಿತ್ರ. ಸೊ ಹಾಗಾಗಿ ನಿಮ್ಮ ಪ್ರಯತ್ನ ಚೆನ್ನಾಗಿದೆ, ಆದ್ರೆ ತರ ಆಗ್ಬೇಕದು, ಉತ್ತಮ ಆಗ್ಬೇಕು.
ವಿಮಾನ ನೋಡಿದಿರಲ್ಲ ಮಕ್ಕಳೆಲ್ಲರೂ? ನೋಡಿದಿರಲ್ವಾ? ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ ಈಗ ನೋಡಕ್ಕೆ. ಆದ್ರೆ ಮೊದಲ ವಿಮಾನ ಕಂಡಿಡಿದಾಗ ನೀವು ಪ್ರಾಜೆಕ್ಟ್ ಮಾಡಿದಿರಲ್ಲ ಈಗ, ಅದೇ ರೀತಿ ಆ ಕಡೆ ಒಂದು ಕಡ್ಡಿ ಈ ಕಡೆ ಒಂದು ಕಡ್ಡಿ, ಸುಮ್ಮನೆ ಸಣ್ಣದಾಗಿ ನೀವು ಗಾಳಿಪಟ ಹಾರಿಸ್ತೀರಿ ನೋಡಿ, ಆ ರೀತಿ ಇತ್ತು. ರೈಟ್ ಸಹೋದರರು ಅಂತ ಅದನ್ನ ಕಂಡುಹಿಡಿದಿದ್ದು. ಯಾವುದನ್ನೇ ಆಗ್ಲಿ, ಬಲ್ಬ್ ಕಂಡುಹಿಡಿದಾಗ್ಲೂ ಅಷ್ಟೇ, ಒಂದು ಕಂಪ್ಯೂಟರ್ ಕಂಡುಹಿಡಿದಾಗ್ಲೂ ಅಷ್ಟೇ, ಬೇರೆ ಬೇರೆ ರೂಪದಲ್ಲಿ ಇತ್ತು. ಅಂದ್ರೆ ಪ್ರಾಜೆಕ್ಟ್ಗಳು ಒಂದೊಂದು ಹಂತದಿಂದ ಅದು ಬದಲಾವಣೆ ಆಗಿ ಅದರ ಮರು ಒಂದು ಸೃಜನಶೀಲತೆ ಪಡ್ಕೊಳ್ತಾ ಪಡ್ಕೊಳ್ತಾ ಒಂದು ಉತ್ತಮ ಸ್ಥಾನಕ್ಕೆ ಹೋಗ್ತಾ ಇರುತ್ತೆ.
ಕಾರ್ಯಕ್ರಮದಲ್ಲಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ Anand Kumar, Neelakantha, Srinivas, Shilpa, doctor Monika, doctor K Kalegowda ಸೇರಿದಂತೆ ಅನೇಕರಿದ್ದರು. ಇದೇ ಸಂದರ್ಭದಲ್ಲಿ ಅಬಾಕಾಸ್ ಹಾಗೂ ಕರಾಟೆ ಕಲೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಗಣ್ಯರು ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು. ಸಮಾರಂಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ಗೋಪಾಲಕೃಷ್ಣ, ಹರೀಶ್, ಕೇಶವಮೂರ್ತಿ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು. ಹಲಗೂರು ಆಸ್ಪತ್ರೆ ಆವರಣದಲ್ಲಿ ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ಹಸಿವು ನಿವಾರಣಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಹಲಗೂರು ಆಸ್ಪತ್ರೆ ಆವರಣದಲ್ಲಿ ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ಹಸಿವು ನಿವಾರಣಾ ಕಾರ್ಯಕ್ರಮ ನಡೆಯಿತು. ಮೈಸೂರಿನ ಬಾಂಧವ್ಯ ಲಯನ್ಸ್ ಕ್ಲಬ್ನ ಸದಸ್ಯರು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಮೈಸೂರು ಬಾಂಧವ್ಯ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಸಿದ್ಧಾರ್ಥ ಮಾತನಾಡಿ, ಮೈಸೂರಿನಲ್ಲಿಯೂ ಇಂತಹ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದೇವೆ, ಆದರೆ ಹಲಗೂರಿನಲ್ಲಿ ಅಚ್ಚುಕಟ್ಟಾಗಿ ಹಸಿವು ನಿವಾರಣಾ ಕಾರ್ಯಕ್ರಮ ನಡೆಯುತ್ತಿದೆ. ಕಾರ್ಯಕ್ರಮ ನೋಡಿ ಸಂತೋಷವಾಗಿದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಬೆಂಬಲ ಇರಲಿ ಅಂತ ಹೇಳಿದರು.
ಇದ್ದೀವಿ. ಇದು ನಮ್ಮಲ್ಲಿ ಕೂಡ ಈ ಕಾರ್ಯಕ್ರಮ ನಾವು ನಡೀತಾ ಇದ್ರು ಕೂಡ ಇಲ್ಲಿನ ಒಂದು ಅಚ್ಚುಕಟ್ಟು, ಇಲ್ಲಿ ಒಂದು ಎಲ್ಲರೂ ಒಂದು ಸಹಭಾಗಿತ್ವದಲ್ಲಿ ಮಾಡ್ತಾ ಇರೋಂಥ ಈ ಕಾರ್ಯಕ್ರಮ ತುಂಬ ಖುಷಿಯಾಗುತ್ತೆ. ಇದು ಒಂದು ಒಬ್ಬೊಬ್ಬರು ಒಂದು ಸ್ಫೂರ್ತಿ ಕೊಡ್ತಾ ಇದೆ. ಇದು ನಮಗೆ ತುಂಬ ಸಂತೋಷ ಕೊಡ್ತಾ ಇದೆ. ಇಷ್ಟು ಹೇಳಲಿಕ್ಕೆ ನಾನು ಏನು ಲಯನ್ಸ್ ಕ್ಲಬ್ ಆಫ್ ಹಲಗೂರು ಇವರು ಏನು ಕಾರ್ಯಕ್ರಮ ಮಾಡ್ತು ನಿವಾರಣಾ ಕಾರ್ಯಕ್ರಮ ಇದು 200ನೇ ದಿವಸದ್ದು ಅಂತ ನನಗೆ ಕೇಳಿ ತುಂಬ ಸಂತೋಷ ಆಗ್ತಾ ಇದೆ. ಇದು ಎಲ್ಲರೂ ಮೆಚ್ಕೊಳ್ಳುವಂಥ ವಿಚಾರ.
ಈ ಸಂದರ್ಭದಲ್ಲಿ ಮೈಸೂರು ಬಾಂಧವ್ಯ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಸಿದ್ಧಾರ್ಥರ ಜೊತೆಗೆ ಮಹಾದೇವ್, ವಿಜಯಕುಮಾರ್, ನಾಯಕ್ ದಾಸ್, ಪ್ರಶಾಂತ್ ಲೋಕೇಶ್ ಸೇರಿದಂತೆ ಹಲಗೂರು ಲಯನ್ಸ್ನ ಅಧ್ಯಕ್ಷರಾದ ಕುಮಾರ್, ಶಿವರಾಜ್, ಮಾದೇಗೌಡ ಕೂಡ ಪಾಲ್ಗೊಂಡಿದ್ದರು. ಲಕ್ಷ್ಮೀ ಜನಾರ್ದನ ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಡಾಕ್ಟರ್ ಪದ್ಮಾ ಶ್ರೀನಿವಾಸ್ ಅವರ ಷಷ್ಠಪೂರ್ತಿಗಾಗಿ ಅಭಿನಂದನೆ ಗ್ರಂಥವನ್ನು ಹೊರತರಲು ನಿರ್ಧರಿಸಿದ್ದು, ಗ್ರಂಥಕ್ಕೆ ಲೇಖಕರು ಲೇಖನಗಳನ್ನು ಕಳುಹಿಸಿಕೊಡುವಂತೆ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪೋತೆರೆ ಮಹಾದೇವು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಪೋತೇರ ಮಹಾದೇವರವರು, ಡಾಕ್ಟರ್ ಪದ್ಮಾ ಶ್ರೀನಿವಾಸ್ರವರ ಷಷ್ಠಪೂರ್ತಿಗಾಗಿ ಅವರ ಅಭಿನಂದನಾ ಗ್ರಂಥವನ್ನು ನಮ್ಮ ವೇದಿಕೆ ವತಿಯಿಂದ ಹೊರತರಲು ಚಿಂತನೆ ನಡೆಸಿದ್ದೇವೆ. ಸನ್ಮಾನಿತರ ಶಿಷ್ಯವೃಂದದವರು ಹಾಗೂ ಬಂಧು ಬಾಂಧವರು ಮತ್ತು ಸ್ನೇಹಿತರು, ವಿವಿಧ ಸಂಸ್ಥೆಗಳ ಮುಖಂಡರು, ಸಹೋದ್ಯೋಗಿ ಮಿತ್ರರು, ಅವರಿಂದ ವಿದ್ಯೆ ಕಲಿತ ಹಳೆಯ ವಿದ್ಯಾರ್ಥಿಗಳು ಅವರ ಬಗ್ಗೆ ಅಮೂಲ್ಯ ಲೇಖನ ಹಾಗೂ ಕವಿತೆಗಳನ್ನು ಕೆಳಗಿನ ವಿಳಾಸಕ್ಕೆ ನೀಡಿ ಅಭಿನಂದನಾ ಗ್ರಂಥ ತರಲು ಸಹಕರಿಸಬೇಕು ಅಂತ ಕೋರಿದರು.
ಲಕ್ಷ್ಮೀ ಜನಾರ್ದನ ಪ್ರೌಢಶಾಲೆ ಇವರ ಷಷ್ಠಿಪೂರ್ತಿಗಾಗಿ ನಮ್ಮ ವೇದಿಕೆ ವತಿಯಿಂದ ಈ ಜಿಲ್ಲೆಯ ಮತ್ತು ಹೊರ ಜಿಲ್ಲೆಯಿಂದ ಪದ್ಮಾ ಶ್ರೀನಿವಾಸ್ ಅವರ ಶಿಷ್ಯವೃಂದದವರು ಮತ್ತು ಸಹಪಾಠಿಗಳ ಜೊತೆಗೂಡಿ ಒಂದು ಅಭಿನಂದನಾ ಗ್ರಂಥವನ್ನು ತೆರೆಯಲು ಇಚ್ಛಿಸಿದ್ದೇವೆ. ಪದ್ಮಾ ಶ್ರೀನಿವಾಸ್ ಅವರು ಕಳೆದ 36 ವರ್ಷಗಳಿಂದ ಲಕ್ಷ್ಮೀ ಜನಾರ್ದನ ಪ್ರೌಢಶಾಲೆಯಲ್ಲಿ ಹಿಂದಿ ಶಿಕ್ಷಕಿಯಾಗಿ ಹಾಗೂ ಚಿತ್ರಕಲಾ ಶಿಕ್ಷಕಿಯಾಗಿ ಮತ್ತು ಮಧ್ಯ ಮಧ್ಯ ಕನ್ನಡ ಮಾಧ್ಯಮದ ಕನ್ನಡದ ಒಂದು ಪಾಠ ಪ್ರವಚನಗಳು ಕೂಡ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಮತ್ತು ಸಾಮಾಜಿಕ ಕಳಕಳಿಯಿಂದ ಕೂಡಿ ದಸರಾ ವೇಳೆ ಅವರ ಮನೆಯಲ್ಲಿ ಗೊಂಬೆ ಪ್ರದರ್ಶನವನ್ನು ಕೂಡ ಮಾಡ್ಕೊಂಡ್ಬರ್ತಾ ಇದ್ದಾರೆ. ಅವರ ಒಂದು ಅಭಿನಂದನಾ ಗ್ರಂಥವನ್ನು ತೆರೆಯಲು ನಾವು ಹಳೆಯ ವಿದ್ಯಾರ್ಥಿಗಳು ಮತ್ತು ಎಲ್ಲ ಸಂಸ್ಥೆ ಮುಖಂಡರು, ಸಹೋದ್ಯೋಗಿಗಳ ಮಿತ್ರರು ಕೇಳಿಕೊಂಡಾಗ ಅವರು ಅದಕ್ಕೆ ಒಪ್ಪಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮಗೆ ಸಹಕರಿಸಿ ಅಂತ ಹೇಳಿ ಅವರು ಕೂಡ ಒಪ್ಕೊಂಡಿದ್ದಾರೆ. ಆ ಮುಂದಿನ ಒಂದು 2 ತಿಂಗಳ ಒಳಗಡೆ ಅವರ ಅಭಿನಂದನಾ ಗ್ರಂಥವನ್ನು ತೆರೆಯಲು ನಾವು ಇಚ್ಛಿಸಿದ್ದೇವೆ. ಆದ್ದರಿಂದ ತಾವೆಲ್ಲರೂ ಕೂಡ ನಮ್ಮ ಈ ಪದ್ಮಾ ಶ್ರೀನಿವಾಸ್ ಅವರ ಬಗ್ಗೆ ತಮ್ಮ ಒಂದು ಅನುಭವಗಳನ್ನು ನಿಮಗೆಲ್ಲರೂ ಗೊತ್ತಿರುವ ಹಾಗೆ ಪತ್ರಿಕೆಗಳಲ್ಲಿ ಪ್ರಕಟಿಸಬೇಕು ಅಂತ ಹೇಳಿ ನಾವು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ.
ಲೇಖನಗಳ ಜೊತೆಗೆ ತಮ್ಮ ಸಂಪೂರ್ಣ ವಿಳಾಸ, ಮೊಬೈಲ್ ಸಂಖ್ಯೆ ಹಾಗೂ ಪಾಸ್ಪೋರ್ಟ್ ಅಳತೆಯ ಫೋಟೋಗಳನ್ನು ಕಳಿಸಿಕೊಡಬೇಕು. ವಾಟ್ಸಪ್ ಮತ್ತು ಇಮೇಲ್ಗೆ ಅವಕಾಶವಿಲ್ಲ ಅಂತ ಹೇಳಿದರು. ಹೆಚ್ಚಿನ ವಿವರಗಳಿಗೆ ಪೋತನ ಮಹಾದೇವು, ರಾಜ್ಯಾಧ್ಯಕ್ಷರು, ಕಸ್ತೂರಿ ಸಿರಿಗನ್ನಡ ವೇದಿಕೆ, ಹುಲಿವಾನ ಮತ್ತು ಅಂಚೆ, ಕೆರಗೋಡು ಹೋಬಳಿ, ಮಂಡ್ಯ ತಾಲೂಕು ಇಲ್ಲಿಗೆ ವಿಳಾಸಕ್ಕೆ ಕಳಿಸಬಹುದು ಅಂತ ಅವರು ಮನವಿ ಮಾಡಿಕೊಂಡರು. ಗೋಷ್ಠಿಯಲ್ಲಿ ಮಂಜುಳಾ, ರತ್ನಮ್ಮ, ಪ್ರಾಣೇಶ್ ಉಪಸ್ಥಿತರಿದ್ದರು. ಮಂಡ್ಯ ತಾಲೂಕಿನ ಸಂತೆ ಕಸಲಗೆರೆ ಗ್ರಾಮದ ಶ್ರೀ ಭೂಮಿ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಹಾಗೂ ಮಹಾಕುಂಭಾಭಿಷೇಕ ಮಹೋತ್ಸವ ಇದೇ 30ರಿಂದ ಫೆಬ್ರವರಿ 2ರವರೆಗೆ ಅದ್ದೂರಿಯಾಗಿ ನಡೆಯಲಿದೆ ಅಂತ ಟ್ರಸ್ಟ್ನ ಅಧ್ಯಕ್ಷರಾದ ತಮ್ಮಣ್ಣ ವಿವರಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಟ್ರಸ್ಟ್ನ ಅಧ್ಯಕ್ಷರಾದ ತಮ್ಮಣ್ಣರವರು, ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನ ಸಂತೆಕೆಸಲೆ ಗ್ರಾಮದ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಸ್ಥಾನದಲ್ಲಿ ನೆಲೆ ನಿಂತಿರುವ ಸಿದ್ದೇಶ್ವರ ಯಾರೂ ಸ್ಥಾಪಿಸಿದ್ದಿಲ್ಲ. ಇದು ಒಡಮೂಡಿರುವ ದೇವಸ್ಥಾನವಾಗಿದೆ. ಭೂಮಿಯಲ್ಲಿ ಒಡಮೂಡಿದ ಕಾರಣಕ್ಕಾಗಿ ಭೂಮಿ ಸಿದ್ದೇಶ್ವರ ಅಂತ ಪ್ರಸಿದ್ಧಿಗೊಂಡಿದೆ. ದೇವಸ್ಥಾನದ ಉಗಮದ ಕುರಿತು ಯಾವುದೇ ಐತಿಹಾಸಿಕ ಹಿನ್ನೆಲೆ ಕಾಣಸಿಗದಿದ್ದರೂ ಇಲ್ಲಿ ಜರುಗುವ ಭೂಮಿ ಸಿದ್ದೇಶ್ವರ ಜತೆಗೆ ತನ್ನದೇ ಆದಂತಹ ಇತಿಹಾಸ ಇದೆ ಅಂತ ಅವರು ಹೇಳಿದರು. ಇದೇ 30ರಿಂದ 2ರವರೆಗೆ ನಡೆಯುವ ಕಾರ್ಯಕ್ರಮಗಳಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಪೂಜಾ ವಿಧಾನಗಳು ನಿರಂತರವಾಗಿ ನಡೆಯಲಿದ್ದಾವೆ ಅಂತ ಅವರು ತಿಳಿಸಿದರು. ಫೆಬ್ರವರಿ 2ರಂದು ನಡೆಯಲಿರುವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವೀರೇಂದ್ರ ಹೆಗ್ಗಡೆಯವರು ವಹಿಸಲಿದ್ದು, ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ನಿಶ್ಚಲಾನಂದನಾಥ ಸ್ವಾಮೀಜಿ ಕೂಡ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅಂತ ಅವರು ಹೇಳಿದರು. ಇದರ ಜೊತೆಗೆ ಅನೇಕ ಮಠದ ಸ್ವಾಮೀಜಿಗಳು ಭಾಗವಹಿಸುತ್ತಿದ್ದಾರೆ ಅಂತ ಅವರು ತಿಳಿಸಿದರು. ಸಮಾರಂಭವನ್ನು ಕೇಂದ್ರ ಸಚಿವರಾದ HD Kumaraswamy ಉದ್ಘಾಟಿಸಲಿದ್ದು, ಇದರ ಜೊತೆಗೆ ಸಚಿವ ಚಲುವರಾಯಸ್ವಾಮಿ ಕೂಡ ಪಾಲ್ಗೊಳ್ಳುತ್ತಿದ್ದಾರೆ ಅಂತ ಅವರು ವಿವರಿಸಿದರು.
ಇವತ್ತು ಇದು ಉದ್ಘಾಟನೆ ಆಗಬೇಕಾದ್ರೆ ನಾವು 5 ವರ್ಷದಿಂದ ಶ್ರಮಪಟ್ಟು ನಾವು ಈ ದೇವಸ್ಥಾನ ಮಾಡಿದ್ದೀವಿ. ಇದು ಕಲ್ಲಿನಿಂದ ನಿರ್ಮಾಣ ಆಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಎರಡನೇ ದೇವಸ್ಥಾನವಾಗಿ ನಿರ್ಮಾಣ ಆಗಿದೆ. ಹೊಸದಾಗಿ ಮಾಡಿರೋದ್ರಲ್ಲಿ ಚುಂಚನಗಿರಿ ಬಿಟ್ಟರೆ ನಮ್ಮ ದೇವಸ್ಥಾನ ಎರಡನೇದಾಗುತ್ತೆ. ಆ ಥರ ದೇವಸ್ಥಾನ ಆಗಿದೆ. ಎಲ್ಲ ಕಲ್ಲಿನಿಂದ ಮಾಡಿರುವ ದೇವಸ್ಥಾನ. 6ರಿಂದ 7 ಕೋಟಿ ಹಣ ಖರ್ಚಾಗಿದೆ. ಆ ಮಟ್ಟದಲ್ಲಿ ದೇವಸ್ಥಾನ ಮಾಡಿದ್ದೇವೆ. ಇವರು ನಿರ್ಮಲಾನಂದ ಸ್ವಾಮೀಜಿ ಹಾಗೂ ವೀರೇಂದ್ರ ಹೆಗ್ಗಡೆಯವರು ನಮಗೆ ದಾನವಾಗಿ 3.5 ಲಕ್ಷ ಹಣ ಕೊಟ್ಟಿದ್ದಾರೆ. ಮತ್ತು ನಿಶ್ಚಲಾನಂದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ.
ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಉತ್ಸವವನ್ನು ಯಶಸ್ವಿಗೊಳಿಸುವಂತೆ ಅವರು ಮನವಿ ಮಾಡಿಕೊಂಡರು.
ತಾವುಗಳು ನಮಗೆ ಸಹಕರಿಸಿ ಇದು ಒಂದು 30ರಿಂದ ಪ್ರಾರಂಭ ಆಗುತ್ತೆ ಪೂಜೆ. 31, 1, 2, 2ನೇ ತಾರೀಕು ಫೈನಲ್ ಆಗಿ ದೇವಸ್ಥಾನದ ಕಾರ್ಯಕ್ರಮ ಮುಗಿಯುತ್ತೆ. ದಯವಿಟ್ಟು ತಾವೆಲ್ಲ ಬಂದು ನಮಗೆ ಸಹಕರಿಸಿ.
ಗೋಷ್ಠಿಯಲ್ಲಿ ಬೋರೇಗೌಡ, ಚೇತನ್ ಕುಮಾರ್, ಪ್ರಕಾಶ್, ಭೂಮಿಗೌಡ, ಪುಟ್ಟೇಗೌಡ, ಮರಿಗೌಡ ಸೇರಿದಂತೆ ಇತರರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮೈಕ್ರೋ ಫೈನಾನ್ಸ್ ವಿರುದ್ಧ ತೀವ್ರಗೊಂಡ ಹೋರಾಟ. ಮಂಡ್ಯದಲ್ಲಿ ರೈತರಿಂದ ವಿನೂತನ ಚಳವಳಿ, ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಕೆ. ವೃತ್ತಿಪರ ಛಾಯಾಚಿತ್ರಗ್ರಾಹಕರಿಂದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ. ಮಾಂಡವೀಯ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಸಂಘ ಆಯೋಜನೆ. ಛಾಯಾಚಿತ್ರಗಾರರ ಕಾರ್ಯತತ್ಪರತೆಗೆ ಪ್ರಶಂಸೆ. ಕುಷ್ಠರೋಗ ಅರಿವು ಆಂದೋಲನ ಯಶಸ್ವಿಗೆ ಸಲಹೆ. ಮಕ್ಕಳ ಪೋಷಕರಿಗೆ ದುಷ್ಪರಿಣಾಮ ಕುರಿತು ಪತ್ರ ಬರೆಸಲು ಸೂಚನೆ. ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಆದೇಶ. ಅಂಡರ್ಪಾಸ್ ನಿರ್ಮಾಣಕ್ಕೆ ಒತ್ತಾಯ. ಹಲಗೂರು ಆಸ್ಪತ್ರೆ ಮೇಲ್ದರ್ಜೆಗೇರಿಸಲು ತಾಕೀತು. ಜನವರಿ 31ರಂದು ಹಲಗೂರಿನಲ್ಲಿ ಪ್ರತಿಭಟನೆ ಎಚ್ಚರಿಕೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.